Ganga माँ की तरह पवित्र यह रिश्ता अवध और रायबरेली के किसान आंदोलन के साथ शुरू हुआ।
ಸ್ನೇಹಿತರೆ, ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಲಿರುವಂತಹ ನರೇಂದ್ರ ಮೋದಿ ಅವರ ಹವಾ ದೇಶದಲ್ಲಿ ಕಡಿಮೆಯಾದಂತೆ ಕಾಣ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ Lok Sabha ಚುನಾವಣೆಯಲ್ಲಿ NDA ಮೈತ್ರಿಕೂಟ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಆದರೆ ಆ ನಿರೀಕ್ಷೆ ಹುಸಿಯಾಗಿದೆ. ಈ ಬಾರಿಯ Lok Sabha ಚುನಾವಣೆಯಲ್ಲಿ NDA ಇನ್ನೂರ ತೊಂಬತ್ತೆರಡು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದ್ದು, ಇಂಡಿಯಾ ಒಕ್ಕೂಟ ಇನ್ನೂರ ಮೂವತ್ನಾಲ್ಕು ಕ್ಷೇತ್ರಗಳನ್ನು ಗೆಲುವು ಸಾಧಿಸಿದೆ. NDA ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸದಲ್ಲಿತ್ತು, ಆದರೆ ಮುನ್ನೂರರ ಗಡಿಯನ್ನ ದಾಟಿಲ್ಲ. ಈ ಎಲ್ಲ ಅಂಕಿಅಂಶಗಳನ್ನು ಗಮನಿಸಿದ್ರೆ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಕಡಿಮೆಯಾಗಿದ್ಯಾ ಎಂಬ ಕುತೂಹಲವನ್ನ ಮೂಡಿಸ್ತಾ ಇದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ವಾರಣಾಸಿಯಲ್ಲಿ ಮೊದಲ ಮತ ಎಣಿಕೆಯಲ್ಲಿ ಹಿನ್ನಡೆಯನ್ನ ಅನುಭವಿಸಿದ್ದು ಹಲವು ಪ್ರಶ್ನೆಗಳು ಹುಟ್ಟುವಂತೆ ಮಾಡಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಾರಿ ಒಂದೇ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ರು. ಮೋದಿ ಈ ಬಾರಿ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಮಾತ್ರ ಸ್ಪರ್ಧೆಯನ್ನ ಮಾಡಿದ್ರು. ಮೋದಿ ಅವರು ವಾರಣಾಸಿಯಲ್ಲಿ ಒಂದು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಹದಿಮೂರು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಪ್ರಧಾನಿ ಮೋದಿಗೆ ಹೋಲಿಸಿದ್ರೆ Congress ನಾಯಕ Rahul Gandhi ಕ್ಷೇತ್ರವಾರು ಹೆಚ್ಚು ಮತಗಳನ್ನು ಪಡೆದಿದ್ದಾರೆ. ಈ ಬಾರಿ Congress ನಾಯಕ Rahul Gandhi ಅವರು ಎರಡು ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ನಡೆಸಿದ್ದು, ಎರಡು Lok Sabha ಕ್ಷೇತ್ರದಲ್ಲಿ Rahul Gandhi ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಬಾರಿ Lok Sabha ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ ಹೋಲಿಸಿದ್ರೆ Congress ನಾಯಕ Rahul Gandhi ಕ್ಷೇತ್ರವಾರು ಹೆಚ್ಚು ಮತಗಳನ್ನು ಪಡೆದಿದ್ದಾರೆ. ಅಲ್ಲದೆ ಗೆಲುವಿನ ಅಂತರ ಮೋದಿಗಿಂತಲೂ ದುಪ್ಪಟ್ಟಿದೆ. ಮೋದಿ ಉತ್ತರ ಪ್ರದೇಶದಲ್ಲಿ ವಾರಣಾಸಿಯಲ್ಲಿ ಸ್ಪರ್ಧೆ ನಡೆಸಿದ್ರೆ Congress ನಾಯಕ Rahul Gandhi ಉತ್ತರ ಪ್ರದೇಶದ ರಾಯ್ಬರೇಲಿ ಹಾಗೂ ಕೇರಳದ ವಯನಾಡ್ನಲ್ಲಿ ಸ್ಪರ್ಧೆ ಮಾಡಿದ್ರು. ಪ್ರಧಾನಿ ಮೋದಿ ವಾರಣಾಸಿಯಲ್ಲಿ ಒಂದು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಹದಿಮೂರು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಇನ್ನು Rahul Gandhi ರಾಯ್ಬರೇಲಿಯಲ್ಲಿ ಗೆದ್ದ ಅಂತರದ ಮತಗಳೆಷ್ಟು ಗೊತ್ತಾ? ಮೂರು ಲಕ್ಷದ ತೊಂಬತ್ತು ಸಾವಿರದ ಮೂವತ್ತು, ಹತ್ತತ್ರ ನಾಲ್ಕು ಲಕ್ಷ ಮತಗಳು. ಇನ್ನು ವಯನಾಡಿನಲ್ಲಿ ಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ನಾನೂರ ಇಪ್ಪತ್ತೆರಡು ಮತಗಳ ಅಂತರದಲ್ಲಿ, ಇಲ್ಲೂ ಕೂಡ ಹೆಚ್ಚು ಕಮ್ಮಿ ಹತ್ತತ್ರ ನಾಲ್ಕು ಲಕ್ಷದ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಇಬ್ಬರು ನಾಯಕರು ಗೆಲುವು ಸಾಧಿಸಿದ್ದಾರೆ. ಆದರೆ ನರೇಂದ್ರ ಮೋದಿಗೆ ಹೋಲಿಸಿದ್ರೆ ರಾಹುಲ್ ಗೆಲುವು ಹೆಚ್ಚು ಪ್ರಬಲವಾಗಿದೆ. ಇನ್ನು ನರೇಂದ್ರ ಮೋದಿಯವರು ವಾರಣಾಸಿಯಲ್ಲಿ ಒಟ್ಟಾರೆ ಮತದಲ್ಲಿ ಶೇಕಡ ಐವತ್ನಾಲ್ಕು ಪಾಯಿಂಟ್ ಎರಡರಷ್ಟು, ಅಂದರೆ ಆರು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತು ಮತಗಳನ್ನು ಪಡೆದಿದ್ದಾರೆ. Rahul Gandhi ರಾಯಬರೇಲಿ ಕ್ಷೇತ್ರದಲ್ಲಿ ಒಟ್ಟಾರೆ ಮತಗಳಲ್ಲಿ ಶೇಕಡ ಅರವತ್ತ ಆರು, ನರೇಂದ್ರ ಮೋದಿಯವರು ಐವತ್ನಾಲ್ಕಾದ್ರೆ ಇವರು ಅರವತ್ತಾರರಷ್ಟು ಮತಗಳನ್ನು ಪಡೆದಿದ್ದಾರೆ. ಅಂದ್ರೆ ಆರು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ನಲವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಇನ್ನು ವಯನಾಡು ಕ್ಷೇತ್ರದಲ್ಲಿ ಒಟ್ಟಾರೆ ಮತಗಳಲ್ಲಿ ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಆರು ಒಂಬತ್ತು, ಇಲ್ಲೂ ಕೂಡ ನರೇಂದ್ರ ಮೋದಿ ಅವರಿಗೆ ಹೋಲಿಸಿದ್ರೆ ಜಾಸ್ತಿನೇ. ಅಂದ್ರೆ ಆರು ಲಕ್ಷದ ನಲವತ್ತೇಳು ಸಾವಿರದ ನಾನ್ನೂರ ನಲವತ್ತೈದು ಮತಗಳನ್ನು ಪಡೆದಿದ್ದಾರೆ. ಈ ಮೂಲಕ ತಮ್ಮ ಕ್ಷೇತ್ರದ ಮತಗಳ ಪೈಕಿ ನರೇಂದ್ರ ಮೋದಿಗಿಂತಲೂ Rahul Gandhi ಹೆಚ್ಚು ಮತವನ್ನ ಪಡೆದಿದ್ದಾರೆ. ಒಟ್ನಲ್ಲಿ ಈ ಬಾರಿ ಪ್ರಧಾನಿ ನರೇಂದ್ರ ಮೋದಿಯವರು ಕೇವಲ ಒಂದೇ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದು, Congress ನಾಯಕ Rahul Gandhi ಎರಡು ಕಡೆಗಳಲ್ಲಿ ಚುನಾವಣೆಗೆ ನಿಂತಿದ್ದು, ಎರಡೂ ಕ್ಷೇತ್ರದಲ್ಲಿ ಹೆಚ್ಚು ಮತಗಳ ಅಂತರದಲ್ಲಿ ಬಹುಮತವನ್ನ ಪಡೆದು ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದಾರೆ. ಆದರೆ ಎರಡೂ ಕ್ಷೇತ್ರಗಳಲ್ಲಿ Rahul Gandhi ಅವರು ಯಾವ ಕ್ಷೇತ್ರವನ್ನ ಬಿಟ್ಟುಕೊಡ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಮಾಜಿ Congress ಅಧ್ಯಕ್ಷ Rahul Gandhi ಅವರು ರಾಯ್ಬರೇಲಿ ಮತ್ತು ವಯನಾಡು ಕ್ಷೇತ್ರಗಳಿಂದ ಭಾರಿ ಮತಗಳಿಂದ ಗೆದ್ದಿದ್ದಾರೆ. ಅವರು ರಾಯ್ಬರೇಲಿಯಿಂದ ನಾಲ್ಕು ಲಕ್ಷ ಮತಗಳಿಂದ ಮತ್ತು ವಯನಾಡಿನಿಂದ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಆದ್ರೆ ಈಗ ಅವರು ಯಾವ ಕ್ಷೇತ್ರವನ್ನು ಉಳಿಸಿಕೊಳ್ತಾರೆ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕೂಡ ಎದುರಾಗಿದೆ. Lok Sabha ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Congress ಪಕ್ಷ ಉತ್ತಮ ಮುನ್ನಡೆಯನ್ನು ಸಾಧಿಸಿದೆ. ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಈ ಬಾರಿಯ Lok Sabha ಚುನಾವಣೆಯ ಫಲಿತಾಂಶ ಬಂದಿದೆ. ತಮ್ಮ ಮೂಗಿನ ನೇರಕ್ಕೆ ಬಹುತೇಕ ಸಂಸ್ಥೆಗಳು ನಡೆಸಿದಂತಹ ಎಕ್ಸಿಟ್ ಪೋಲ್ಗಳ ಭವಿಷ್ಯ ನಿಜವಲ್ಲ, ನಮ್ಮ ಮತವೇ ನಿಜವಾದ ತೀರ್ಪು ಅನ್ನೋದನ್ನ ಮತದಾರರು ಸಾಬೀತುಪಡಿಸಿದ್ದಾರೆ. ಆ ಮೂಲಕ ಎಕ್ಸಿಟ್ ಪೋಲ್ಗಳ ವಿಶ್ವಾಸಾರ್ಹತೆ ಮತ್ತೊಮ್ಮೆ ಕುಸಿದಿದೆ. BJP ನೇತೃತ್ವದ NDA ಸರಳ ಬಹುಮತವನ್ನ ಪಡೆದು ಅಧಿಕಾರದ ಗದ್ದುಗೆ ಏರಲು ಸಿದ್ಧವಾಗಿದ್ದು, ಈ ಬಾರಿಯ ಚುನಾವಣಾ ಫಲಿತಾಂಶದಲ್ಲಿ NDA ಗೆದ್ದು ಅಧಿಕಾರಕ್ಕೆ ಮತ್ತೊಮ್ಮೆ ಏರುತ್ತಾದ್ರೂ ಕೂಡ ಅದು BJP ಯ ನಿಜವಾದ ಗೆಲುವಲ್ಲ. ಅತ Congress ನೇತೃತ್ವದ ಇಂಡಿಯಾ ಒಕ್ಕೂಟ ಬಹುಮತವನ್ನ ಪಡೆಯದೆ ಸೋತ್ರೂ ಕೂಡ ಅದು ಸೋಲಲ್ಲ. ಯಾಕಂತ ಹೇಳಿದ್ರೆ BJP ನಿರೀಕ್ಷಿಸಿದಕ್ಕಿಂತ ಅರ್ಧದಷ್ಟು ಸ್ಥಾನಗಳು ಕಮ್ಮಿಯಾಗಿವೆ, ವಿಪಕ್ಷಗಳು ನಿರೀಕ್ಷಿಸಿದಕ್ಕಿಂತ ಹೆಚ್ಚು ಸ್ಥಾನ ಬಂದಿವೆ. ಇದು ಸೋಲಿನಲ್ಲೂ ಕೂಡ ಗೆಲುವು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇನ್ನು ಇದರ ಮಧ್ಯೆ Congress ನಾಯಕ Rahul Gandhi ಅವರು ತಮ್ಮ ಎರಡೂ Lok Sabha ಕ್ಷೇತ್ರಗಳಾದ ವಯನಾಡು ಮತ್ತು ರಾಯ್ಬರೇಲಿಯಿಂದ ಗೆದ್ದಿದ್ದಾರೆ. ಈ ಗೆಲುವಿನ ವಿಡಿಯೋವನ್ನ Rahul Gandhi ಹಂಚಿಕೊಂಡಿದ್ದಾರೆ. ವಯನಾಡು ಮತ್ತು ರಾಯ್ಬರೇಲಿಯ ಜನರ ಅಪಾರ ಪ್ರೀತಿಗೆ ನಾನು ತುಂಬಾ ಕೃತಜ್ಞನಾಗಿದ್ದೇನೆ ಅಂತ ಅವರು ವಿಡಿಯೋದಲ್ಲಿ ಹೇಳಿದ್ದು, ಅದು ತನ್ನ ಅಧಿಕಾರದಲ್ಲಿದ್ರೆ ನಾನು ಎರಡೂ ಸ್ಥಳಗಳ ಸಂಸದನಾಗಿ ಉಳಿಯಲು ಇಷ್ಟಪಡ್ತೇನೆ ಅಂತ ಹೇಳಿದ್ದಾರೆ. ಸದ್ಯ ಎರಡು ಸ್ಥಾನಗಳಲ್ಲಿ ಗೆದ್ದಿರೋದ್ರಿಂದ ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡಲೇಬೇಕು. ಆದ್ರೆ Rahul ಗಾಂಧಿಗೆ ವಯನಾಡು ರಾಜಕೀಯ ಮರುಜೀವ ಕೊಟ್ಟ ಕ್ಷೇತ್ರ, ಆದ್ರೆ ರಾಯ್ಬರೇಲಿ ತಮ್ಮ ಕುಟುಂಬದ ಸಾಂಪ್ರದಾಯಿಕ ಕ್ಷೇತ್ರ. ಇವೆರಡರಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು ಎನ್ನುವ ಗೊಂದಲದಲ್ಲಿದ್ದಾರೆ Rahul Gandhi, ಹೀಗಂತ ಮೂಲಗಳು ತಿಳಿಸಿವೆ. ಇನ್ನು Congress ಮಾಜಿ ಅಧ್ಯಕ್ಷ Rahul Gandhi ಅವರು ರಾಯ್ಬರೇಲಿ ಮತ್ತು ವಯನಾಡು ಕ್ಷೇತ್ರಗಳಿಂದ ಭಾರೀ ಮತಗಳಿಂದ ಗೆದ್ದಿದ್ದು, ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಇದು ಹಾಲಿ ಸಂಸದರು ಮತ್ತು ಅವರ ತಾಯಿ ಸೋನಿಯಾ ಗಾಂಧಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ಪ್ರತಿಸ್ಪರ್ಧಿ ನಡುವೆ ಗೆದ್ದ ಮತಗಳ ಎರಡು ಪಟ್ಟಿಗೂ ಹೆಚ್ಚು ಅಂತರವಾಗಿದೆ. ಇನ್ನು ಇದೇ ಸಮಯದಲ್ಲಿ Rahul Gandhi ಅವರು ಬಂಪರ್ ಮತಗಳೊಂದಿಗೆ ಎರಡನೇ ಬಾರಿಗೆ ವಯನಾಡಿನಿಂದ ಗೆದ್ದಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ವಯನಾಡಿನಿಂದ ನಾಲ್ಕು ಪಾಯಿಂಟ್ ಮೂರು ಒಂದು ಲಕ್ಷ ಮತಗಳಿಂದ ಗೆದ್ದಿದ್ರು. ಆದರೆ ಈ ಬಾರಿ Rahul Gandhi ವಯನಾಡು Lok Sabha ಕ್ಷೇತ್ರದಿಂದ ಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ ಎರಡು ಮತಗಳಿಂದ ಗೆದ್ದಿದ್ದಾರೆ. ಅವರು ಸಿಪಿಐ ನಾಯಕಿ ಅನ್ನಿ ರಾಜ ಅವರನ್ನ ಸೋಲಿಸಿದ್ದಾರೆ. ಕೇರಳದ BJP ರಾಜ್ಯಾಧ್ಯಕ್ಷ BJP ನಾಯಕ ಕೆ ಸುರೇಂದ್ರನ್ ಅವರು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಇನ್ನು ವಯನಾಡು ಸೀಟಿನ ಸಮೀಕರಣ ಏನು, ಏನು ಅಲ್ಲಿನ ಪರಿಸ್ಥಿತಿ ಅನ್ನೋದನ್ನ ನೋಡೋದಾದ್ರೆ, ವಯನಾಡು Lok Sabha ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಎಂಬುದು ಗಮನಾರ್ಹ. ಈ ಮತದಾರರಲ್ಲಿ ಪರಿಶಿಷ್ಟ ಜಾತಿಗಳು ಮೂರು ಪ್ರತಿಶತ, ಪರಿಶಿಷ್ಟ ಪಂಗಡಗಳು ಒಂಬತ್ತು ಪಾಯಿಂಟ್ ಫೈವ್ ಪರ್ಸೆಂಟ್, ಇನ್ನು ಮುಸ್ಲಿಮರು ಮೂವತ್ತೆರಡು ಪರ್ಸೆಂಟ್ ಹಾಗೆ ಕ್ರಿಶ್ಚಿಯನ್ನರು ಹದಿಮೂರು ಪರ್ಸೆಂಟ್ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಂತೆ ಈ ಬಾರಿಯ Lok Sabha ಚುನಾವಣೆಯಲ್ಲೂ ಮತದಾರರು ರಾಹುಲ್ ಅವರನ್ನೇ ಆಯ್ಕೆ ಮಾಡಿದ್ದಾರೆ. ಇನ್ನು NDA ಮೈತ್ರಿಕೂಟಕ್ಕೆ ಇನ್ನೂರ ತೊಂಬತ್ನಾಲ್ಕು ಸ್ಥಾನಗಳು ಮತ್ತು ಇಂಡಿಯಾ ಮೈತ್ರಿಕೂಟಕ್ಕೆ ಇನ್ನೂರ ಮೂವತ್ತೊಂದು ಸ್ಥಾನಗಳು ಲಭಿಸಿದೆ. ಇದು Lok Sabha ಫಲಿತಾಂಶದಿಂದ ಈಗ ಸ್ಪಷ್ಟವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ BJP ಗೆ ಸ್ವಂತ ಬಲದಿಂದ ಇನ್ನೂರ ಎಪ್ಪತ್ತೆರಡರ ಗಡಿ ದಾಟಲು ಸಾಧ್ಯವಾಗಿಲ್ಲ. ಆದಾಗ್ಯೂ ಕೂಡ ಈ ಸ್ಪರ್ಧೆಯು ಸಾಕಷ್ಟು ಆಸಕ್ತಿದಾಯಕವಾಗಿದೆ. ಇಂತಹ ಸಂದರ್ಭದಲ್ಲಿ ಬೇರೆ ಪಕ್ಷದ ಸಂಸದರನ್ನ ಸೆಳೆಯುವಂತಹ ಆಪರೇಷನ್ ರಾಜಕಾರಣ ಶುರುವಾಗುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ಆದರೆ Narendra Modi ಹಾಗೆ ಅವರ ಪರಿವಾರ ಅಥವಾ ಅವರ ಟೀಮ್ ಏನಿದೆಯಲ್ವಾ, ಆ ನಾಯ್ಡು ಹಾಗೆ ನಿತೀಶ್ ಅವರನ್ನ ಬಿಟ್ಟುಕೊಡಲು ಅಥವಾ ಅವರನ್ನ ಬಿಟ್ಟುಕೊಡುವಂತಹ ಯಾವುದೇ ಸಾಧ್ಯತೆ ಇಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡಬೇಕು. ಆದರೆ ಒಂದಂತೂ ಸತ್ಯ, ಈ ಬಾರಿ ಏನು Rahul Gandhi ಇದಾರಲ್ವಾ, ಅವರು ಜನರನ್ನ ಹತ್ತಿರವಾಗಿಸ್ಕೊಳ್ಳಲು ಅಥವಾ ಜನರ ಜನರ ಹತ್ತಿರ ಹೋಗಲು ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ರು. ಆ ಪ್ರಯತ್ನ ಯಶಸ್ವಿಯಾದಂತೆ ಕಾಣ್ತಾ ಇದೆ. ಇನ್ನು ನರೇಂದ್ರ ಮೋದಿಗೆ ಹೋಲಿಸಿದ್ರೆ ರಾಹುಲ್ ಗಾಂಧಿಯ ಹವಾ ಅಥವಾ ಅವರ ಪ್ರಸಿದ್ಧಿ ಹೆಚ್ಚಿದೆ ಅಂತ ಅನಿಸುವಷ್ಟು ಅವರು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಒಟ್ನಲ್ಲಿ ಏನ್ ಹೇಳಲಾಗ್ತಾ ಇದೆ ಅಂತ ಹೇಳಿದ್ರೆ, ದೇಶದಲ್ಲಿ ನರೇಂದ್ರ ಮೋದಿಯ ಹವಾ ಕಮ್ಮಿ ಆಗ್ತಾ ಇದೆ, Rahul Gandhi ಮತ್ತೊಮ್ಮೆ ಅವರ ಹವಾ ಜಾಸ್ತಿ ಆಗ್ತಾ ಇದೆ. ಅವರೇ ಮುಂದಿನ ಪ್ರಧಾನಿ, ಈಗಲ್ಲದಿದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಅವರೇ ಮುಂದಿನ ಪ್ರಧಾನಿ ಆಗ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು.